ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ಏನಪ್ಪ ಸ್ಪೆಷಲ್ ಅಂತಂದರೆ ನಮ್ಮ ಮನೆಯಲ್ಲಿ ಎಣ್ಣೆಗಾಯಿ ಬದನೆಕಾಯಿ ಅಂತ ಹೇಳ್ತಾರಲ್ಲ, ಅದನ್ನು ಮಾಡಿ ಚಪಾತಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಎಣ್ಗಾಯಿ ಅಂತಂದರೆ ಬರೀ ಒಗ್ಗರಣೆಯಲ್ಲೇ ಬೇಯಿಸುವಂಥದ್ದು ಅದು. ಅದಕ್ಕೇನು ಮಸಾಲೆ ಏನು ಆ್ಯಡ್ ಮಾಡಿಲ್ಲ ನಾವು, ಬರೀ ಒಗ್ಗರಣೆಲೇ ಬೇಯಿಸಬೇಕು. ನೋಡಿ, ಬದನೆಕಾಯಿ ಹೆಚ್ಚಿಟ್ಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಎಳೆ ಬದನೆಕಾಯಿ ಆದರೆ ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ತುಂಬಾ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಆನಂತರ ನೋಡಿ ಈ ರೀತಿ ಟೊಮೊಟೊನ ಹೆಚ್ಚಿಟ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಟೊಮೊಟೊ ರೆಡಿ ಮಾಡಿಕೊಂಡು ಒಂದು ತಪ್ಪಲೆಯಲ್ಲಿ ಎಣ್ಣೆನ ಹಾಕ್ಕೊಂಡು ನೋಡಿ, ಅದಕ್ಕೆ ಕಾದ ನಂತರ ಸಾಸಿವೆನ ಹಾಕ್ಕೊಂಡು ಬೆಳ್ಳುಳ್ಳಿ, ಈರುಳ್ಳಿ, ಮಾಮೂಲಿ ಒಗ್ಗರಣೆ ಐಟಮ್ ಏನೇನು ಹಾಕ್ತೀವಿ ಅಂತ ಗೊತ್ತಲ್ವ, ಅದೇ ರೀತಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಬೇಯಿಸ್ಕೋಬೇಕು ಚೆನ್ನಾಗಿ. ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲನೂ ಹಾಕ್ಕೊಂಡು ಬೇಯಿಸ್ಕೋಬೇಕು ಚೆನ್ನಾಗಿ ಒಗ್ಗರಣೆನ. ಆ ನಂತರ ಒಗ್ಗರಣೆ ಬೆಂದ ನಂತರ ನೋಡಿ ಈ ರೀತಿ ಟೊಮೊಟೊನೂ ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು ಚೆನ್ನಾಗಿ. ಟೊಮೊಟೊ ಚೆನ್ನಾಗಿ ಬೆಂದ ನಂತರ ಬದನೆಕಾಯಿನ ಸುರ್ಕೋಬೇಕು. ಬದನೆಕಾಯಿ ಚೆನ್ನಾಗಿ ಒಗ್ಗರಣೆಯಲ್ಲೇ ಬೇಯಬೇಕು, ಅದಕ್ಕೆ ನೀರು ಏನು ಆ್ಯಡ್ ಮಾಡೋಂಗಿಲ್ಲ. ಚೆನ್ನಾಗಿ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಿಸಬೇಕು ಇದನ್ನ. ತುಂಬ ಚೆನ್ನಾಗಿ ಬರಬೇಕದು. ಲಾಸ್ಟಲ್ಲಿ ಈ ರೀತಿ ಮುಚ್ಚಿಬಿಟ್ರೆ ರುಚಿ ಹಾಕ್ಬಿಟ್ಟು ಚೆನ್ನಾಗಿ ಬೆಂದಿರುತ್ತದು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನ ಹಾಕ್ಬಿಟ್ಟು. ನೆಕ್ಸ್ಟ್ ನೋಡಿ ಈ ರೀತಿ ಬಂದಿರುತ್ತೆ ಚೆನ್ನಾಗಿ ಬೆಂದು ಬೆಂದು ಚೆನ್ನಾಗಿ ಬೇಯಬೇಕು ಬದನೆಕಾಯಿ ಫ್ರೆಂಡ್ಸ್. ನೀರೇನು ಆ್ಯಡ್ ಮಾಡೋಂಗಿಲ್ಲ, ಬರೀ ಒಗ್ಗರಣೆಲೇ ಚೆನ್ನಾಗಿ ಬೇಯಿಸಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ತಗೋತದೆ. ನೋಡಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಇನ್ನತ್ರ ನೋಡಿ ಈ ಕಡೆ ಚಪಾತಿನೇ ರೆಡಿ ಮಾಡ್ತಾಯಿದ್ದಾರೆ ನಮ್ಮಮ್ಮ. ಈ ಕಡೆ ನಾನು ಬೇಯಿಸ್ತಾ ಇದ್ದೆ ಚಪಾತಿನ, ಆ ಕಡೆ ನನ್ನ ಮಗಳು ರೆಡಿ ಆಗ್ತಾಯಿದ್ದಾಳೆ. ನೋಡಿ, ಈ ರೀತಿ ಚೆನ್ನಾಗಿ ದಬಾಕೊಂಡು ಬೇಯಿಸಬೇಕು ಚಪಾತಿನ, ಸಾಫ್ಟಾಗಿ ಚೆನ್ನಾಗಿ ಬಂದಿರುತ್ತೆ. ಎಣ್ಣೆ ಹಾಕ್ಕೊಂಡು ಈ ರೀತಿ ನೆಕ್ಸ್ಟ್ ಬದನೆಕಾಯಿ ಗೊಜ್ಜನ್ನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ನನ್ನ ಮಗಳನ್ನ ರೆಡಿ ಮಾಡ್ತಾಯಿದ್ದೀನಿ ತಲೆ ಬಾಚಿ ಅವಳಿಗೆ ಗಾರ್ಮೆಂಟಿಗೆ ಕಳ್ಸೋಕ್ಕೆ ಅಂತೇಳಿ. ಎರಡು ಜುಟ್ಟು ಹಾಕು ಅಂದರೆ ಬೇಡ, ಒಂದು ಜುಟ್ಟು ಮಾಡಿಕೊಡು ಮಮ್ಮಿ ಅಂತಾಳೆ. ನೋಡಿ ಈ ರೀತಿ ರೆಡಿಯಾಗಿದ್ದಾಳೆ. ಪೌಡ್ರು ಕ್ರೀಮು ಏನೂ ನನ್ನ ಕೈಯಲ್ಲಿ ಹಾಕ್ಸ್ಕೊಳ್ಳೋದಿಲ್ಲ, ಎಲ್ಲನೂ ಅವಳೇ ನಾನೇ ಮಾಡ್ಕೊತೀನಿ ನಾನೇ ಮಾಡ್ಕೊತೀನಿ ಅಂದ್ಕೊಂಡು ಮಾಡ್ಕೊತಾಳೆ. ನೋಡಿ ಯಾವ ರೀತಿ ಮಾಡ್ಕೊತಾ ಇದ್ದಾಳೆ ಅಂತ. ಹಣೆಗೂ ಕೂಡ ಅವಳೇ ಇಕ್ಕೋತಾ ಇದ್ಲು. ಅದು ನೀಟಾಗಿ ಬರಲಿಲ್ಲ ಅಂತೇಳಿ ಸೀಟ್ಬಿಟ್ಟು ನಾನೇ ಇನ್ನೊಂದು ಸಲ ಇದು ಮಾಡಿದೆ. ಅವಳನ್ನು ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ, ಕರ್ಕೊಂಡೋಗ್ಬಿಟ್ಟು. 9:30ಗೆ ವ್ಯಾನ್ ಬರುತ್ತೆ ಬೆಳಗ್ಗೆ ಬೆಳಗ್ಗೆ. ನೋಡಿ ಬಂದೆ. ಆ ಕಡೆ ನಮ್ಮಮ್ಮ ಬೆಣ್ಣೆ ಮಾಡ್ತಾಯಿದ್ರು, ಮಜ್ಜಿಗೆ ಕಲ್ದು. ಈ ಕಡೆ ನಾಳೆ ದೋಸೆಗೆ ಅಕ್ಕಿ ಉನಿ ಹಾಕೋದ ಅಂತೇಳಿ ಉನಿ ಹಾಕ್ತಾಯಿದ್ದೀನಿ. ನಾನು ಯಾವ ರೀತಿ ಅಂತಂದರೆ ಒಂದು ಗ್ಲಾಸು ಪಾವಿಡಿ ಗ್ಲಾಸ್, ಅದು ಒಂದು ಗ್ಲಾಸಲ್ಲಿ ಉದ್ದಿನಬೇಳೆ ಹಾಗೆ ಸ್ವಲ್ಪ ಕಾಲು ಭಾಗ ಮೆಂತ್ಯ ಹಾಕಿದ್ದೀನಿ. ನೆಕ್ಸ್ಟು 4 ಲೋಟ ಅಕ್ಕಿನ ಹಾಕಿದ್ದೀನಿ. ಆರಿಸ್ಕೋತಾ ಇದ್ದೀನಿ ಚೆನ್ನಾಗಿ ಅಕ್ಕಿನ, ಸೊಸೈಟಿ ಅಕ್ಕಿ ಅದು.
ಆಡಿಸೋದಕ್ಕೆ ನಾವು ದೋಸೆಗೆ ಇದನ್ನೇ ಬಳಸೋದು. ನೋಡಿ, ಆನಂತರ ಉದ್ದಿನಬೇಳೆ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಇದನ್ನು ನಾನು 3 ಸಲ ಚೆನ್ನಾಗಿ ತೊಳಿತೀನಿ. ಉದ್ದಿನಬೇಳೆ, ಅಕ್ಕಿ ಎಲ್ಲನೂ ಮೂರು ಮೂರು ಸಾರಿ ಚೆನ್ನಾಗಿ ತೊಳೆದು ನೆನೆ ಹಾಕ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಹೆಲ್ಪ್ ಮಾಡಿ. ಸುಮ್ಮನೆ ನೋಡಬೇಡಿ ಪ್ಲೀಸ್. ಒಂದು ಲೈಕ್ ಮಾಡಿದ್ರೆ ಏನೂ ದುಡ್ಡು ಕಟ್ಟಾಗಲ್ಲ. ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ ಅಂತ ಹೇಳ್ತೀನಿ. Thanks friends, thanks for watching. ನೋಡಿ, ಈ ರೀತಿ ಚೆನ್ನಾಗಿ ತೊಳ್ಕೊಬೇಕು ಮೂರು ಮೂರು ಸಲ. ಇದು ನನ್ನ ಡೈಲಿ ರೋಟೀನ್ ಆಗಿರುತ್ತೆ. ಡೈಲಿ ಅಂದರೆ ದಿನದ ದಿನಚರಿ, ಒಂದಿನದ ದಿನ.